ಹೋಗತ್ತಾಗಿ ಈ ಮುಂಡೆ ಮಗನ ಕುಟೆ ಬಡ್ಕೊಳಕಂತೂ ನಮ್ಗೆ ಆಯ್ಕಿಲ್ಲ. ಎದಳ ಮುಂಡೆ ಮಗನೇ ಒಂಚೂರು ಊಟ ಮಾಡು ಅಂದ್ರೆ ಏನು ಮಾಡ್ರುವೆ? ಎದಳನೆ ಒಲ್ನಲ್ಲ ಇವನು.
ಅಯ್ಯೋ ಹೋಗೋ ತೋಟಗಾರಿ ಹೋಗತ್ತಾಗೆ, ಎದ್ದಾರೆ ಹೋಗು. ಓ ಒಂದು ಮನೆ ಕೆಳಗೆ ಬಿಡಕ್ಕಿಲ್ಲ, ಕುಂತ್ಕೊಳಕ್ಕೆ ಬಿಡಕ್ಕಿಲ್ಲ ನಮ್ಮನ್ನ. ಯಾಕವ ಹಿಂಗೆ ಓಡ್ತಿದ್ದಳು? ಸಾಯಿಸ್ಬಿಡತ್ತಾಗೆ ಒಂಚೂರು ಔಷಧಿ ಗಿಸ್ತಿ ಕೊಟ್ಬಿಟ್ಟತ್ತಾಗೆ ನೆಮ್ಮದಿಗಾರ ಕಣ್ಣು ಮುಚ್ಕೊತೀನಿ. ಬೇಡ, ನಾನು ಆಮೇಲೆ ಉಣ್ತೀನಿ ಸುಮ್ಮನಿರು ಅಂದ್ರೆ ಒಳ್ಳೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ತಾಗೆ. ನನಗೆ ಆ ಉಣ್ಣಕ್ಕಾದ್ರೆ ನಾನು ಉಣ್ಣಕ್ಕಿಲ್ವಾ? ಸೇರಕ್ಕಿವಲ್ಲ, ಏನು ಮಾಡೋದು ನಾನು? ಸುಮ್ಮನೆ ಕುತ್ಕೋ, ಸುಮ್ಮನೆ ಬಾಯಿ ಮುಚ್ಕೊಂಡು ನಮ್ಮ ಹೊಟ್ಟೆ ಉರ್ಸ್ಬಿಡ ನನ್ನ. ಏ ನಾವೇ ಸರಿ ಅತ್ತಾಗೆ.
ಅಯ್ಯೋ ಉಂಡರಿರಪ್ಪ ಕಡೆ ಸಾಯಿ. ನನಗೇನು ಬುದ್ಧಿ ಹೇಳಿದ್ರೆ ಗುತ್ಕೊಂಡ್ ಸಾಯ್ತಿದ್ರಂತೆ ಹಂಗಾಯ್ತು ನಿನ್ನ ಕತೆ. ನಿಮ್ಗೆ ಹೇಳಕ್ ಬರ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ ಅಷ್ಟೇ. ಉಂಡ್ರಷ್ಟು ಬಿಟ್ರಷ್ಟು ಹೋಗೋ ಮುಂಡೆ ಮಗನೇ ತಗೆ ಉಂಡರಿ ಇರುವಂತ ನನಗೇನು.
ಮತ್ತೆ ಹೋಗಿ ಮತ್ತೆ.
ಅವ್ವ ಪುಟಿ.
ಅಯ್ಯೋ ಓಡ್ಸು ಓಡ್ಸು, ಅವ್ನಿಷ್ಟವ ಓಡ್ಸು.
ಅಪ್ಪ ಅಪ್ಪ ಗನ್ಬೇಡ ಕಣಪ್ಪ. ಅವ್ವ ಅವ್ವ.
ಲೇ ನನ್ನ ಹೆಣ ನೀನು ನೋಡ್ಬೇಕಾಯ್ತದೆ. ಅವಳು ಏನಾರು ನೀನು ಮಾತು ಗೀತಾಡ್ಸೋರೆ ನನ್ನ ಹೆಣ ನೋಡ್ಬೇಕಾಯ್ತದೆ ನೀನು, ನನ್ನ ಹೆಣ ನೋಡ್ಬೇಕಾಯ್ತದೆ. ನನ್ನ ನೆಮ್ಮದಿಯಲ್ಲಿ ಹಾಳು ಮಾಡ್ಬಿಟ್ಟು ಹೋದ್ಲು. ನಾವು ಹಣ ಮುರುಗೋದಿನ ಹಾಳು ಮಾಡ್ಬಿಟ್ಟು ಹೋಗ್ಬಿಟ್ಟು ಇವತ್ತು ಏನು ಉಳ್ತದೆ ಅಂತ ಬಂದಿದ್ದಳು, ಇನ್ನೇನು ಹಾಳು ಮಾಡಬೇಕು ಅಂತ ಬಂದಿದ್ದಳು ಅವಳು. ಓಡಿಸ್ಲೆ, ಯಾಕಡ್ದಲ್ಲಿ ಹೊಡ್ದು ಕಳಿಸು, ಯಾಕೆ ಕುಡ್ದಲ್ಲಿ ಹೊಡ್ದು ಕಳಿಸು, ಅವಳಿಂದ ನಮ್ಗೆ ಹಾಕಿರಕತ್ ಕಳಿಸು, ಹೊಡಿ ಯಾಕಡ್ದಲ್ಲಿ ಕಿತ್ತೋಗಂಗೆ.
ಅಪ್ಪ ಅಪ್ಪ ಮಾತಾಡಕ್ಕಿಲ್ಲ ಅಂತ ಮಾತ್ರ ಹೇಳ್ಬೇಡ ಕಣಪ್ಪ. ಹೊಡಿ ಬಡಿ ಸಾಯಿಸು, ಆದ್ರೂ ಹೊಡಿ ಮಾತಾಡಕ್ಕಿಲ್ಲ ಅಂತ ಮಾತ್ರ ಹೇಳ್ಬೇಡ. ನನ್ನ ಸಂಸ್ಬಿಡಪ್ಪ, ನನ್ನ ಸಂಸ್ಬಿಡು.
ಇಲ್ಲ ಇಲ್ಲ, ನೀನು ಏನಾರು ಮನೆ ಒಳಗೆ ಬಂದ್ರೆ ನಾನು ಸತ್ತೋಗ್ಬಿಡ್ತೀನಿ. ಲೇ ಏನ್ಲೇ ಕೂತಿದ್ದೀನಿ ನೀನು? ಓಡಿಸ್ಲೇ ಅವಳ, ಓಡಿಸು.
ಅಯ್ಯೋ ಸುಮ್ಮನಿರ್ ಮರೆಯ, ಸುಮ್ಕಿರು. ಮನೆ ಮಕ್ಳು ಬಂದು ಮಗಳು ಹೆಂಗ್ ಓಡ್ಸಾನೆ, ಹೆಂಗ್ ಓಡ್ಸಾನೆ ಹೇಳು. ನೀನೇನೆ ಹೇಳ್ತೀಯ ಅಂದ್ರೆ ಹೆಂಗ್ ಓಡ್ಸಾನೆ ಮರೆಯ? ಸುಮ್ಮನಿರು ಆಯ್ತು. ನನ್ನ ಮಗಳು ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾಳ ಹೇಳ್ತೀಯಲ್ಲ ನೀನು. ಸುಮ್ಮನಿರು ನೀನು. ಅವ್ವ ಅವ್ವ, ನಾನು ನಿಜಕ್ಕೂ ಪಾಪಿ ಕಣವ, ನಾನು ನಿಜಕ್ಕೂ ಪಾಪಿ. ನಿಮ್ಮಂಥ ಒಳ್ಳೆ ಅವ್ವ ಅಪ್ಪನಿಗೆ ಮೋಸ ಮಾಡಿದ್ಕೆ ದೇವರು ನನಗೆ ಮೋಸ ಮಾಡ್ತಾನೆ. ನನಗೆ ನೆಮ್ಮದಿ ಕೊಡೋಕ್ಕಿಲ್ಲ ಕಣವ ದೇವರು. ನಿಮ್ಮಂಥ ಒಳ್ಳೆಯವ್ರಿಗೆ ಮೋಸ ಮಾಡಿರೋದಕ್ಕೆ ನನಗೆ ಒಳ್ಳೇದು ಮಾಡೋಣ ದೇವರು. ನಂಗೆ ನಿಜಕ್ಕೂ ದೇವರು ಒಳ್ಳೇದು ಮಾಡೋಕ್ಕಿಲ್ಲ ನನಗೆ. ಅವ್ವ ಅವ್ವ, ನಾನು ಸಂಸ್ತೀನಿ ಅಂತ ಒಂದೇ ಒಂದು ಸತಿ ಹೇಳವ ನೀನು.
ಏ ಓಡಿಸ್ಲೇ ಅವಳನ್ನ, ಓಡಿಸು. ಅಯ್ಯೋ ನಾನು ಇರಕ್ಕಿಲ್ಲ, ನಾನು ಇರಕ್ಕಿಲ್ಲ ಈ ಪಾಪಿ ಮುಂಡೆ ಇಲ್ಲಿ ಬಂದಮೇಲೆ ನಾನು ಇರ್ಬೇಡ.
ಅಯ್ಯೋ ಅದಕ್ಕೆ ಅದಕ್ಕೆ ಯಾಕವ ಯಾಕೆ ಬಂದೆ, ಯಾಕೆ ಬಂದೆ ನೀನು? ನಮ್ಮ ನೆಮ್ಮದಿ ಹಾಳು ಮಾಡಕ್ ಬಂದ ನೀನು? ನಮ್ಮ ನೆಮ್ಮದಿ ಹಾಳು ಮಾಡಕ್ ಬಂದ ಹೇಳು? ಏನೋ ಜೀವ ಮಡಿಕೊಂಡು ಕೊಟ್ಟ ಕೊಟ್ಟ ಅಂತ ಬದುಕ್ತಾನೆ, ಅದನ್ನ ಸಾಯಿಸ್ಬಿಡಕ್ಕೆ ಅಂತ ಬಂದ ನೀನು? ಅವ್ವ ಹಂಗ ಅನ್ಬೇಡ ಕಣವ, ನನ್ನ ತಪ್ಪಾಯ್ತು ಕಣವ, ನನ್ನ ಸಂಸ್ಬಿಡವ. ನಿಮಗೆ ಮೋಸ ಮಾಡಿದ್ಕೆ ದೇವರು ನಂಗೆ ಸರಿಯಾಗಿ ಸಿಗದೆ ಕೊಟ್ಟ. ಅವ್ವ ನನ್ನ ಸಂಸ್ಬಿಡವ. ನೋಡು, ಸಂಸದು ಗಿಂಸದು ಇವೆಲ್ಲ ಬೇಡ. ನಿನ್ನಿಂದ ನನ್ಗೆ ಹಣ ಕಳ್ಕೊಳಕ್ ನಾನು ಸಿದ್ದಿಲ್ಲ. ಹೋಗು ನೀನು, ಕಣ್ ಮುಂದೆ ನಿಂತ್ಕೊಬೇಡ ನೀನು, ಮೊದ್ಲು ಹೋಗು. ಅವ್ವ ಎಲ್ಗವ ಹೋಗನೆ, ಎಲ್ಗೋಗನೆ ಅವ್ವ, ನಾನು ಎಲ್ಗೆ ಹೋಗನವ? ನನ್ನ ದಿಕ್ಕೇ ಇಲ್ದಂಗೆ ದಿಕ್ಕೆ ತೋರ್ತಲ್ಲ ಕಣವ, ನಾನು ಎಲ್ಲಿ ಹೋಗ್ಬೇಕು ಅಂತ ನನಗೆ ಗೊತ್ತಿಲ್ಲ. ಅದೇ ಗೊತ್ತಿಲ್ಲ ಅಂದಿಯೇ, ಅದೇ ಗೊತ್ತಿಲ್ಲ, ಎಲ್ಲ ಗೊತ್ತಕತ್ತ ಹೋಗು ನೀನು. ಕರ್ದೋಗು ನೀನು ಬಾಯಿ ಮುಚ್ಕೊಂಡು. ಏನು ಆಟ ಆಡ್ತಿದ್ದೀನಿ ನೀನು? ಆಟವೇ ಏನೋ ನಿನ್ ಗಂಡೆ? ಅವ್ವ ನನ್ನ ಪ್ರೀತಿ ಮೋಸ ಹೋದೆ ಕಣವ, ಪ್ರೀತಿ ಮೋಸ ಹೋದೆ. ನನ್ನ ಕೂತ್ಕೆ ಕೂತ್ಬಿಟ್ಟ ಕಣವ ಅವನು. ನಿನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ನ ನನ್ನ ಪ್ರಾಣ ಕಳ್ಕೊತೀನಿ ಹಂಗೆ ಹೇಗೆ ಅಂತ ಏನೇನೋ ಹೇಳಿ ನನಗೆ ಬಣ್ಣ ಬಣ್ಣ ಮಾತಾಡಿ ಹೇಳಿ ನನ್ನ ನಂಬಿಸಿ ಇವತ್ತು ಮೋಸ ಮಾಡಿಬಿಟ್ಟ ಕಣವ, ನನ್ನ ನಂಬಿಸಿ ಮೋಸ ಮಾಡಿಬಿಟ್ಟ. ಏನ್ಲೇ ಏನ್ಲೇ ಹೇಳ್ತಿದ್ದೀನಿ ನೀನು? ಏನಾಯ್ತ್ಲೇ? ಯಾಕ್ಲೆ ಏನೇನೋ ಮಾತಾಡ್ತೀಯಲ್ಲ, ಒಂದು ಅರ್ಥ ಐತಿಲ್ಲ. ಅವ ಏನಂತ ಹೇಳನವ, ನಮ್ಮ ಮದುವೆ ಆದ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಟ್ಟು ಅವ್ರು ಹೊಲದಲ್ಲಿ ಒಂದು ಗುಡಿಸ್ಲಲ್ಲಿ ವಾಸ ಮಾಡ್ತಿದ್ದ ಕಣವ.
ಏನು ಇತ್ತೀಚೆಗೆ ಅವನು ಸಾಮಾನು ಏನು ಸರಜಿ ಏನು ತಂದು ಕೊಡ್ತಿದ್ದಿಲ್ಲ, ಊಟನೂ ಮನೇಲಿ ಮಾಡ್ತಿದ್ದಿಲ್ಲ. ಅದಕ್ಕೆ ಎಲ್ಲಿ ಮಾಡೋಣ ಏನು ಅಂದ್ಬಿಟ್ಟು ನನಗೂ ಅನುಮಾನ ಇತ್ತು. ಅಷ್ಟೊತ್ತಿಗೆ ಅವನು ಹೋಗೋದು ನೋಡ್ಬಿಟ್ಟು ಹಿಂದ್ಗಡೆ ಹೋದೆ. ಅಲ್ಲಿ ಹೋದರೆ ಅವ್ರ ಅವ್ವನ ಕುಟ್ಟೆ ಚೆನ್ನಾಗಿ ಊಟ ಗೀಟ ಇಕ್ಕಿಸ್ಕೊ ಉಣ್ಕೊಂಡು ಚೆನ್ನಾಗಿ ಅವನೇ ಅವ್ರ ಅವ್ವನ ಕುಟ್ಟೆ. ನಾನು ಕುಟ್ಟು ನೋಡಿದ್ರೆ ನಮ್ಮ ಅವ್ವನ ಕುಟ್ಟು ಮಾತಾಡೋಕ್ಕೆ ಇಲ್ಲ. ನನಗೆ ಅವ್ಳು ಬೇಡ ಬೇಡ ನಮ್ಮವ್ವ, ನಾವು ಸಪ್ರೇಟ್ ಜೀವನ ಮಾಡೋದು ಅಂತ ಹೇಳ್ಬಿಟ್ಟು ಈಗ ಈಗ ನೋಡಿದ್ರೆ ಅವ್ರ ಅವ್ವನ ಕುಟ್ಟು ಚೆನ್ನಾಗವನೆ ಚೆನ್ನಾಗವನೆ ಕಣವ. ಚೆನ್ನಾಗಿದ್ರೆ ಚೆನ್ನಾಗಿರಲಿ, ನಾನು ಬರ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಅವನು ಒಪ್ತಾ ಇಲ್ಲ. ನಮ್ಮ ಅವ್ವ ಕೇಳೋ ವರದಕ್ಷಿಣೆ ದುಡ್ಡು ಚಿನ್ನ ಒಡವೆ ಅಂತ ಅಂದ್ಕೊಂಡ್ರೆ ಮಾತ್ರ ನಿನ್ನ ಮನೆಯೊಳಗೆ ಸೇರ್ಸೋದು, ಇಲ್ಲಾಂದ್ರೆ ಮನೆಯೊಳಗೆ ಸೇರ್ಸೋಕ್ಕಿಲ್ಲ ನಾನು ಅಂದ್ಬಿಟ್ಟು ಬೈದೆ ನನ್ನ ಕಳಿಸ್ಬಿಟ್ಟ ಕಣವ. ನನ್ನ ವರದಕ್ಷಿಣೆ ದುಡ್ಡು ಇಸ್ಕೊಬಂದ್ರೆ ಮಾತ್ರ ನಿನ್ನ ಮನೆಯೊಳಗೆ ಸೇರಿಸ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ. ಒಂದು ಉಣ್ಣಕ್ಕೆ ತಿನ್ನಕ್ಕೆ ಏನು ತಂದ್ಕೊಡಕ್ಕಿಲ್ಲ ಕಣವ, ಏನು ತಂದ್ಕೊಡಕ್ಕಿಲ್ಲ. ಭಾಳ ಹೊಟ್ಟೆ ಉರಿಸ್ತಾನೆ ಮನೆಯೊಳಗೆ ಕಣವ ನನಗೆ. ಅವ್ನು ಮಾತ್ರ ಅಡ್ಡಡಿಯಾಗಿ ಉಣ್ಕೊಂಡು ತಿನ್ಕೊಂಬರ್ತಾನೆ, ನನಗೆ ಮಾತ್ರ ತಿನ್ನಕ್ಕೂ ಗೊತ್ತಿಲ್ಲ ಕಣವ. ಆ ಮನೆಯೊಳಗೆ ತಿನ್ನಕ್ಕೂ ಗೊತ್ತಿಲ್ದಾನೆ ವನವಾಸ ಹತ್ತ ಕುಂತೀನಿ ಕಣವ ನಾನು. ಬಸ್ರಿ ಹೆಂಗ್ಸು ಅನ್ನೋ ಕರುಣೆನೂ ಇಲ್ದಂಗೆ ಹೆಂಗೆ ಹೊಟ್ಟೆ ಉರಿಸ್ತಾನೆ ಗೊತ್ತವ, ಯಾವ ಥರದ ಹೊಟ್ಟೆ ಉರಿಸ್ತಾನೆ ಗೊತ್ತ ನನ್ನ. ಅಯ್ಯೋ ತೊಡಗಲ್ ಮುಂಡೆ, ಹಿಂಗೆ ಈ ಕೆಲಸ ಮಾಡ್ಕೊ ಬಂದಿದ್ಯಲ್ಲವ, ಈ ಕೆಲಸ ಮಾಡ್ಕೊ ಬಂದಿದ್ಯಲ್ಲ, ನೀನು ಬುದ್ಧಿ ಇತ್ತಿಲ್ವಾ? ನಾನು ಏನಂದೆ ನಿನಗೆ? ನಾವು ಏನು ನೋಡ್ಬಿಟ್ಟು ಮಾಡ್ತೀವಿ ಮದುವೆಯ, ಸುಮ್ಕಿರು ಅಂದ್ಬಿಟ್ಟು ನಾವು ಹೇಳಿವ, ನಮ್ಗೆ ಗೊತ್ತಿತ್ತಿಲ್ವ ಮದುವೆ ಮಾಡೋಕ್ಕೆ? ಎತ್ತಿರೋರಿಗೆ ಗೊತ್ತಿತ್ತಿಲ್ವವ? ನೀವು ಹುಡಿಕೋಬೇಕಾಗಿತ್ತಾ? ನೀವು ಹುಡಿಕೊಳ್ಳಿ ಅಂತ ಹೇಳಿದ್ನ ನಾವು. ಹೇಳಿದ್ ಬೇಡ, ನನ್ನ ಗಂಡ ಬಡವನೇ ಆಗಿದ್ರು ಎಲ್ಲರೂ ಅಚ್ಚುಕಟ್ಟಾಗಿರೋತಕ್ಕ ಮಾಡಬೇಕು ನಾವು. ನಮ್ಮ ಕಷ್ಟ ನಮ್ಮ ಮಕ್ಳು ಪಡ್ಬೇಡ್ದು ಅಂದ್ಬಿಟ್ಟು ತಾನೇ ನಾವು ಹುಡುಕ್ತಿದ್ದು. ಒಳ ಕಡೆ ಸಂಬಂಧ ಹುಡ್ಕಿದ್ರೆ ಹುಡ್ಕ ಗಂಟ ಸುಮ್ಮನೆ ಇರ್ತಾನೆ ಹೋಗಿ ಅವನ್ನ ಪ್ರೀತಿಸ್ಬಿಟ್ಟು ಮದುವೆ ಆದವಳು ನೀನು. ಇವತ್ತು ಹಿಂಗಂತ ನಿಂತಿದ್ಯಲ್ಲ, ಅದೆಲ್ಲ ಗೊತ್ತಿಲ್ಲ ನನಗೆ. ಯಾವುದೇ ಕಾರಣಕ್ಕೂ ನೀನು ಗಂಡನ ಬಿಟ್ಬಿಟ್ಟು ಮನೆಗೆ ಬರ್ಬೇಡ ಕಣವ, ಮನೆಗೆ ಬರ್ಬೇಡ ನೀನು. ಮೊದಲೇ ತಲೆಗೆಡ್ಸ್ಕೊಂಡು ಊಟ ಬಿಟ್ಟು ನಿಮ್ಮಪ್ಪ ಯತ್ನೆ ಮಾಡಿ ಕುಂತವನೆ. ನಿನ್ನಿಂದ ಅವ್ನು ಕಳ್ಕೊಳಕ್ಕೆ ನಾನು ಸಿದ್ದಿಲ್ಲ. ನಿಂದ ಅಮ್ಮ ನೀನು ಕಾರ್ ಕಟ್ಕೊತೀನಿ, ನಿನ್ನ ಕೈನಾರೆ ಮುಗಿತೀನಿ, ಹೊಂಟೋಗು ಹೊಂಟೋಗು. ಕಷ್ಟವೋ ಸುಖವೋ ನಿನ್ನ ಗಂಡ ಮನೆ ಹೋಗಿ ಬಾಟ ಮಾಡು. ನೀನು ಕೆಟ್ಟ ಬಂದು ಅಪ್ಪನ ಮನೆಗೆ ಯಾವತ್ತೂ ಸೇರ್ಕೊಬೇಡ್ದು. ಹೋಗು ನೀನು, ಹೋಗು ಮೊದಲು ನಿನ್ನ ಗಂಡ ಮನೆಗೆ. ಅವಾಗ ಅನ್ಬೇಡ ಕಣವ, ನಿಂದ ಅಮ್ಮಯ್ಯ ಕಣವ, ನಿಂದ ಅಮ್ಮಯ್ಯ. ನೀನೇ ಕೈ ಕೊಟ್ಟರೆ ನನಗೆ ಇನ್ಯಾರಿದ್ದಾರವ, ಇನ್ಯಾರಿದ್ದಾರು? ಅವ್ನು ನನ್ನ ಮೇಲೆ ಪ್ರೀತಿನೇ ಇಲ್ಲ ಕಣವ. ಹೋದ್ ಸ್ವಲ್ಪ ದಿವಸ ಗಂಟ ಮಾತ್ರ ನಾನು ಚೆನ್ನಾಗಿ ನೋಡ್ಕೊಂಡ, ಆಮೇಲೆ ಉಣ್ಣಕ್ಕೆ ತಿನ್ನಕ್ಕೆ ತಂದು ಕೊಡೋಕ್ಕಿಲ್ಲ. ಬಸ್ರಿ ಹೆಂಗ್ಸು ನನಗೆ, ನಾನು ಹೆಂಗವ ಇರೋದು, ನಾನು ಹೆಂಗೆ ಜೀವನ ಮಾಡೋಣ ಅನ್ಬಿಟ್ಟೆ ಹಸ್ಕೊಂಡು. ಅವನಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲು ಕಟ್ಕೊತೀನಿ ಕಣವ, ನಿನ್ನ ಕೈನಾರೆ ಮುಗಿತೀನಿ, ನಾನು ಎಲ್ಲೂ ಕಳಿಸ್ಬೇಡ, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ ಕಣವ. ಅವ ಅಪ್ಪನಿಗೆ ಹೇಳ್ಬಿಟ್ಟು ಒಪ್ಸವ ನೀನು. ನೋಡು ಮಗ, ನಿನ್ನ ಅಮ್ಮಯ್ಯ ನೋಡು, ನೀನು ಬಂದ ತಕ್ಷಣ ನಿಮ್ಮ ಅಪ್ಪ ಹೆಂಗೆ ಎದ್ದೋಯ್ತು. ನಿಮ್ಮ ಅಪ್ಪ ಈಗಲೇ ಸಾಯ್ಬೇಕಾ? ನಾಲ್ಕರಾಗಲು ಬದುಕ್ಬೇಡ ನನ್ನ ಗಂಡ ಹೇಳು, ಸಾಯ್ಬೇಕಾ? ನಿಮ್ಮ ಅವ್ವ ಮುಂಡೆ ಆಗ್ಬೇಕಾ? ಹೇಳವ ಹೇಳು. ಅವ್ವ ಏನವ ಏನವ ಹಿಂಗಂದ್ಯ ನೀನು? ನೋಡವ, ನಿಂದ ಅಮ್ಮ ಯಾಕನ ನಿನ್ನ ಕಾಲು ಕಟ್ಕೊತೀನಿ, ನನ್ನ ಮುಂಡೆ ಮಾಡಬೇಡ ನೀನು. ನೀನು ಬಂದರೆ ಅವ್ನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಟ್ರೆ ನಾನು ಈಗಲೇ ಈಗಲೇ ಮುತ್ತೈದೆತನ ಕಳ್ಕೊಳ್ಳೋದು ನಾನು. ಹೇಳು, ಹೋಗು, ನಿನ್ ಗಂಡ ಮನೆ ಕಷ್ಟ ಸುಖ ಕಟ್ಕೊಂಡಿದ್ದಾನೆ, ಹೋಗಿ ಬಾಳಾಟ ಮಾಡೋಗವ, ಹೋಗು. ಅವಾಗ ಅನ್ಬೇಡ ಕಣವ, ನಿಂದ ಅಮ್ಮಯ್ಯ ಕಣವ. ನಿಜಕ್ಕೂ ನನ್ನಲ್ಲಿ ಏನವ ಮಾಡನೆ, ಉಣ್ಣಕ್ಕೆ ತಿನ್ನಕ್ಕೂ ಗೊತ್ತಿಲ್ಲ ಕಣವ. ಬಸ್ರಿ ಹೆಂಗ್ಸು, ನಾನು ಒಬ್ಳೆ ಆಗಿದ್ರೆ ಹೆಂಗಾರು ಮಾಡ್ಬೋದಾಗಿತ್ತು. ಹೊಟ್ಟೆ ಮಗಿರು ಹೊತ್ಕೊಂಡು ನಾನು ಹಸ್ಕೊಂಡಿರಕ್ಕಾಗದವ. ಅವ್ನು ಹೋಗೋಗಾರ ಊರ್ ಮನೆ ಉಣ್ಕೊ ಬರ್ತಾನೆ ಕಣವ. ನನ್ನ ಮೇಲೆ ಕರುಣೆ ಅನ್ನೋದೇ ಇಲ್ಲ ಕಣವ. ನಾನು ಹೆಂಗವ ಹೆಂಗವ ಅಂತ ಪಾಪಿ ಜೊತೆ ಜೀವನ ಮಾಡನೆ ಹೇಳವ ನೀನೇ. ನಿಂದ ಅಮ್ಮ ನಿನ್ನ ಕಾಲ್ಗಾರ ಬೀಳ್ತೀನಿ, ನಾನು ಕಳಿಸ್ಬೇಡ ಕಣವ, ನಾನು ಕಳಿಸ್ಬೇಡ.
ಸಮಯ ಕಣವ. ನೋಡು, ಒಳ್ಳೆ ಮಾತಲ್ಲ ಹೇಳ್ತೇವೆ, ಇಲ್ಲಿಂದ ಹೊಂಟೋಗು. ನಿನಗೋಸ್ಕರ ನನ್ನ ಗಂಡನ ಕಳ್ಕೊಳಕ್ ಹಾಕಿಲ್ಲ ನಾನು. ಒಳ್ಳೆ ಮಾತಿಂದ ಹೊಂಟೋಗು ನೀನು, ಹೊಂಟೋಗವ, ಹೊಂಟೋಗು. ಅವ ಅವ ನಾನು ಎಲ್ಲ ಹೋಗಲೆ, ಎಲ್ಲಿ ಹೋಗಲೆ ನಾನು? ಅವ ನಿನಗೂ ನಾನು ಬೇಡ ಆಗ್ಬಿಟ್ನವ ನಾನು. ಒಳ್ಳೆ ಮಾತಿಂದ ಹೇಳ್ತೇವ್, ನೀ ಮೊದ್ಲು ಇಲ್ಲಿಂದ ಹೊಂಟೋಗು, ಹೊಂಟೋಗು. ನೀನು ಏನಾದ್ರು ನಿಮ್ಮ ಅಪ್ಪ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಒಳೆಯೋ ಬಾವಿ ಹೋಗಿ ಬಿದ್ದುಬಿಟ್ರೆ ಏನು ಮಾಡೋದು ಹೇಳು? ನೋಡು, ನನ್ನ ಮಾತು ಕೇಳು ನೀನು. ನೀನು ಹೊಂಟೋಗು ಮಗ, ಹೊಂಟೋಗು. ನಿನ್ನ ಗಂಡ ಕುಟ್ಟ ಕಷ್ಟ ಸುಖ ಅನ್ಭವಿಸ್ಕೊಂಡಿರು. ಇಲ್ಲಿಗೆ ಮಾತ್ರ ಬರ್ಬೇಡ ನೀನು, ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.